ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಕೆಲವೊಂದು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ಗಳು ಬಂದಿವೆ, ಅದನ್ನು ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಹಲವಾರು ಕಂಪನಿಗಳು ತಮ್ಮ ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದವೆ. ಅವುಗಳ ರಿಸಲ್ಟ್ ಅನ್ನು ಕೂಡ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ನೋಡೋಣ ಯಾವೆಲ್ಲ ಅಪ್ಡೇಟ್ಗಳಿದಾವೆ ಅಂತ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಬಿ ಎಸ್ ಸಿ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ, ಅದನ್ನು ನೋಡ್ಕೊಂಡು ಹೋಗೋಣ. ನೋಡಬಹುದು, B S E launches value, quality and two other factor indices with quarterly reconstitution. B S E ನಾಲ್ಕು ಹೊಸ ಇಂಡೈಸಸ್ ಅನ್ನ ಲಾಂಚ್ ಮಾಡಿದೆ ಇವತ್ತು. ನೋಡಬಹುದು, Asia Index Private, a wholly owned subsidiary of B S E. ಈ ಏಷ್ಯಾ ಇಂಡೆಕ್ಸ್ ಪ್ರೈವೇಟ್ ಏನಿದೆ, ಇದು ಬಿ ಎಸ್ ಇ ಕಂಪನಿಯ wholly owned subsidiary. Today announced the launch of four new B S E factor indices from B S E five hundred index universe. B S E five hundred index ಏನಿದೆ, ಅದರಲ್ಲಿ ಡಿರೈವ್ ಮಾಡಿರುವಂತ B S E factor indices ಅನ್ನ ಲಾಂಚ್ ಮಾಡಿದೆ. ಅಂದ್ರೆ ನಾಲ್ಕು ಹೊಸ ಇಂಡೆಕ್ಸ್ ಗಳು ಮಾರ್ಕೆಟ್ಗೆ ಆಡ್ ಆಗ್ತಾ ಇದೆ. ಜೊತೆಗೆ ಇದು ಕ್ವಾರ್ಟರ್ಲಿ ರೀಕಾನ್ಸ್ಟಿಟ್ಯೂಷನ್ ಇರುತ್ತೆ. ಅಂದ್ರೆ ಪ್ರತಿ ಮೂರು ತಿಂಗಳಿಗೆ ಒಂದ್ಸಲ ಇದನ್ನ ರೀಕಾನ್ಸ್ಟಿಟ್ಯೂಟ್ ಮಾಡ್ತಿರ್ತಾರೆ. ಅಂದ್ರೆ ಆ ಇಂಡೆಕ್ಸ್ ಅಲ್ಲಿ ಯಾವ ಸ್ಟಾಕ್ ಇರಬೇಕು, ಯಾವ ಸ್ಟಾಕ್ ಇರಬಾರ್ದು ಅನ್ನೋದನ್ನ ಡಿಸೈಡ್ ಮಾಡುತ್ತೆ ಬಿ ಎಸ್ ಇ ಅಥವಾ ಬಿ ಎಸ್ ಯ ಏಷ್ಯಾ ಇಂಡೆಕ್ಸ್ ಪ್ರೈವೇಟ್ ಲಿಮಿಟೆಡ್. ಜೊತೆಗೆ ಈ ಫ್ಯಾಕ್ಟರ್ ಬೇಸ್ಡ್ ಇಂಡೈಸಸ್ ಏನಿದೆ, ಇದು for the first time announcement ಬಂದಿರೋದು. ಈ ಹಿಂದೆ ಆಗ್ಲಿ ಅಥವಾ ಈಗಾಗ್ಲೇ ಆಗ್ಲಿ ಮಾರ್ಕೆಟ್ ಅಲ್ಲಿ ಈ ರೀತಿಯ ಇಂಡೈಸಸ್ ಗಳಿಲ್ಲ. ಮೊದಲ ಪ್ರಯತ್ನವನ್ನ ಬಿ ಎಸ್ ಇ ಮಾಡ್ತಾ ಇದೆ ಈ ನಾಲ್ಕು ಇಂಡೈಸಸ್ ಗಳನ್ನ ಲಾಂಚ್ ಮಾಡೋ ಮೂಲಕ. ಹಾಗೆ ಇವುಗಳ ಬೇಸ್ ವ್ಯಾಲ್ಯೂ ಬಂದು ಒನ್ ತೌಸಂಡ್ ಇರುತ್ತೆ. ಫಸ್ಟ್ ವ್ಯಾಲ್ಯೂ ಡೇಟ್ ಕೂಡ ನೋಡಬಹುದು, June twenty two thousand five ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದರ ಮೂಲಕ ಈ ಡೇಟ್ಸ್ ಹಾಗೂ ವ್ಯಾಲ್ಯೂನ ಡಿಸೈಡ್ ಮಾಡ್ತಾರೆ. So ಯಾಕೆ ಇದನ್ನ ಲಾಂಚ್ ಮಾಡಿದೆ ಅಂತ ನೋಡಿದ್ರೆ, the growth of India's factor investing is helping bridge the gap with global markets. Global market ಗಳ ಜೊತೆಗಿನ ಗ್ಯಾಪ್ ಅನ್ನು ಫಿಲ್ ಮಾಡ್ಲಿಕ್ಕೆ, ಅದರಲ್ಲೂ growth of India's factor investing. ಹಾಗಾದ್ರೆ ಯಾವ ಆ ನಾಲ್ಕು ಇಂಡೈಸಸ್ ಅದನ್ನು ನೋಡಿದ್ರೆ, the indices launch today include B S E five hundred enhanced value fifty. B S E five hundred enhanced value fifty ಮೊದಲ ಇಂಡೆಕ್ಸ್. ಇದರಲ್ಲಿ ಐವತ್ತು ಶೇರ್ಗಳಿರುತ್ತೆ, ವ್ಯಾಲ್ಯೂ ಫಿಫ್ಟಿ ಅಂತ ಹೆಸರು ಕೊಟ್ಟಿದ್ದಾರೆ. ಹಾಗೆ B S E five hundred low volatility fifty, volatility ಕಡಿಮೆ ಇರುವಂತ ಫಿಫ್ಟಿ ಶೇರ್ಗಳಿರುತ್ತೆ. ಹಾಗೆ B S E five hundred momentum fifty ಅಂದ್ರೆ ಮೊಮೆಂಟಮ್ ಇರುವಂತದ್ದು, ಅಂದ್ರೆ ಎಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ಲಾಸ್ಟ್ ವೀಕ್ ಡಿಫೆನ್ಸ್ ಶೇರ್ಗಳಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂತು. ಈ ರೀತಿ ಮೊಮೆಂಟಮ್ ಎಲ್ಲಿರುತ್ತೆ ಆ ಸ್ಟಾಕ್ಗಳು ಈ ಇಂಡೈಸಸ್ ಅಲ್ಲಿ ಇರುತ್ತೆ. ಇದು ಒಂದ್ ವಾರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂತು ಅಂತ ಅಲ್ಲ, ಇದು ಕ್ವಾರ್ಟರ್ಲಿ ರೀಕಾನ್ಸ್ಟಿಟ್ಯೂಟ್ ಮಾಡೋದ್ರಿಂದ ಆ ಕ್ವಾರ್ಟರ್ಲಿ ಎಲ್ಲಿ ಮೊಮೆಂಟಮ್ ಇರುತ್ತೆ, ಮೂರ್ ತಿಂಗಳಲ್ಲಿ ಎಲ್ಲಿ ಮೊಮೆಂಟಮ್ ನೋಡ್ಲಿಕ್ಕೆ ಸಿಕ್ಕಿರುತ್ತೆ, ಅವುಗಳನ್ನ ಅಥವಾ ಆ ಸೆಕ್ಟರ್ ನ ಶೇರುಗಳನ್ನ ಇನ್ಕ್ಲೂಡ್ ಮಾಡ್ತಾರೆ ಇಲ್ಲಿ. ನಂತರ B S E five hundred quality fifty, ಒಳ್ಳೆ ಕ್ವಾಲಿಟಿ ಇರುವಂತ ಶೇರ್ಗಳಿರುತ್ತೆ ಇಲ್ಲಿ. ಈ ರೀತಿಯಾಗಿ ನಾಲ್ಕು ಇಂಡೈಸಸ್ ಗಳನ್ನ ಡಿಸೈನ್ ಮಾಡಿದ್ದಾರೆ. ಈ ನಾಲ್ಕು ಇಂಡೈಸಸ್ ಇವತ್ತಿಂದ ಲಾಂಚ್ ಆಗಿದೆ. ಇಲ್ಲಿ ನೋಡಬಹುದು, ವ್ಯಾಲ್ಯೂ ಫಿಫ್ಟಿ ಅಂತಂದ್ರೆ ಇದು ನೋಡಬಹುದು, measures the performance of the fifty companies in the B S E five hundred index. B S E five hundred index ಅಲ್ಲಿರುವಂತಹ ಐವತ್ತು ಕಂಪನಿಗಳ ಪರ್ಫಾರ್ಮೆನ್ಸ್ ಏನಿರುತ್ತೆ, ಅದನ್ನ ಮೆಜರ್ ಮಾಡಿ ಆ ಷೇರುಗಳನ್ನ ಈ ವ್ಯಾಲ್ಯೂ ಫಿಫ್ಟಿ ಇಂಡೆಕ್ಸ್ ಅಲ್ಲಿ ಆಡ್ ಮಾಡ್ತಾರೆ. ಜೊತೆಗೆ with the most attractive valuations, ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಇದು, ಅಟ್ರಾಕ್ಟಿವ್ ವ್ಯಾಲ್ಯೂಯೇಷನ್ಸ್ ಇರುವಂತಹ ಸ್ಟಾಕ್ಗಳು based on their value score. ಹಾಗೆ ಲೋ ವಾಲಟಿಲಿಟಿ ಫಿಫ್ಟಿಗೆ ಬಂದ್ರೆ measures the performance of the fifty least volatile companies. ಅಂದ್ರೆ ಕಡಿಮೆ ವಾಲಟಿಲಿಟಿ ಇರೋದು, ಜಾಸ್ತಿ ಫ್ಲಕ್ಚುಯೇಷನ್ಸ್ ಆಗದೆ ಇರುವಂತಹ ಕಂಪನೀಸ್ ಅನ್ನ ಇನ್ಕ್ಲೂಡ್ ಮಾಡ್ತಾರೆ. ಅದು ಕೂಡ again B S E five hundred ಅಲ್ಲಿರುವಂತಹ ಐವತ್ತು ಕಂಪನಿಗಳೇ ಆಗಿರುತ್ತವೆ. ಇನ್ನು momentum fifty, performance of the fifty companies in the B S E five hundred index that exhibit the most momentum adjusted for volatility based on their momentum scores. ಇದಕ್ಕೆ ಸರ್ಟನ್ ಸ್ಕೋರ್ಸ್ ಇರುತ್ತೆ, momentum scores. For example, one to ten ಅಂತ ಸ್ಕೋರ್ಸ್ ಇರುತ್ತೆ. ಅದರಲ್ಲಿ ಯಾವುದು ಜಾಸ್ತಿ ಇರುತ್ತೆ, ಕೆಲವೊಂದು ಎಂಟು ಇರ್ಬೋದು, ಒಂಬತ್ತು ಇರ್ಬೋದು, ಏಳು ಇರ್ಬೋದು, ಈ ರೀತಿ ಸ್ಕೋರ್ಸ್ ಇರುತ್ತೆ. ಅದರ ಮೇಲೆ ಐವತ್ತು ಶೇರ್ಗಳನ್ನ ಆಡ್ ಮಾಡ್ತಾರೆ. ನಂತರ B S E five hundred quality fifty measures the performance of fifty highest quality companies based on their quality scores. ಈ ರೀತಿಯಾಗಿ ನಾಲ್ಕು ಇಂಡೈಸಸ್ ಅನ್ನ ಬಿ ಎಸ್ ಇ ಲಾಂಚ್ ಮಾಡಿದೆ ಇವತ್ತು. ಇಂಟ್ರೆಸ್ಟ್ ಇರೋರು ಈ ಇಂಡೈಸಸ್ ಬಗ್ಗೆ ಒಂದ್ಸಲ ಬಿ ಎಸ್ ಇ ವೆಬ್ಸೈಟ್ ಹೋಗಿ ತಿಳ್ಕೊಳ್ಬಹುದು. ಯಾವೆಲ್ಲ ಶೇರುಗಳು ಈಗ ಇನ್ಕ್ಲೂಡ್ ಆಗಿದ್ದಾವೆ ಅನ್ನೋದನ್ನು ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು ಈ ನಾಲ್ಕು ಹೊಸ ಇಂಡೈಸಸ್ ಅಲ್ಲಿ. ಒಟ್ನಲ್ಲಿ ಎಲ್ಲ ಷೇರುಗಳು ಕೂಡ B S E five hundred ಇರುವಂತಹ ಷೇರುಗಳೇ ಆಗಿರ್ತವೆ. ಅವನ್ನೇ ಅಡ್ಜಸ್ಟ್ ಮಾಡ್ತಾ ಇರ್ತಾರೆ ಎವರಿ ತ್ರೀ ಮಂತ್ಸ್. ಒಟ್ಟಿನಲ್ಲಿ ಈ ಇಂಡೈಸಸ್ ಲಾಂಚ್ ಮಾಡೋ ಮೂಲಕ ಬಿ ಎಸ್ ಇ ಒಂದು ಶಾರ್ಟ್ ಕಟ್ ಕೊಡ್ತಾ ಇದೆ ಇನ್ವೆಸ್ಟರ್ಸ್ಗೆ, ಕ್ವಾಲಿಟಿ ಷೇರುಗಳನ್ನ ಐಡೆಂಟಿಫೈ ಮಾಡ್ಲಿಕ್ಕೆ, ಮೊಮೆಂಟಮ್ ಇರುವಂತಹ ಷೇರುಗಳನ್ನ ಐಡೆಂಟಿಫೈ ಮಾಡ್ಲಿಕ್ಕೆ, ಅಥವಾ ಫ್ಲಕ್ಚುಯೇಷನ್ಸ್ ಕಡಿಮೆ ಇರುವಂತವನ್ನ, ವ್ಯಾಲ್ಯೂ ಅಥವಾ ವ್ಯಾಲ್ಯೂಯೇಷನ್ಸ್ ತುಂಬಾ ಚೆನ್ನಾಗಿರುವಂತವನ್ನ ಐಡೆಂಟಿಫೈ ಮಾಡ್ಲಿಕ್ಕೆ ಖಂಡಿತ ಇದು ಒಂದಷ್ಟು ಉಪಯೋಗಕ್ಕೆ ಬರುವಂತ ಇಂಡೈಸಸ್ ಆಗಿರುತ್ತೆ ಸೀರಿಯಸ್ ಇನ್ವೆಸ್ಟರ್ಸ್ಗೆ. ಇಂಟ್ರೆಸ್ಟ್ ಇರೋ ಒಂದ್ಸಲ ಬಿ ಎಸ್ ಇ ವೆಬ್ಸೈಟ್ ಹೋಗಿ ಚೆಕ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಕೆ ಪಿ ಆರ್ ಮಿಲ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. K P R Mill promoters to sell up to three point two percent stake via block deals to raise rupees one thousand one ninety six crore. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. C N B C TV eighteen report ಮಾಡಿದೆ. ಬಹುಶಃ ಕೆ ಪಿ ಆರ್ ಮಿಲ್ ನ ಪ್ರಮೋಟರ್ಸ್ ಮೂರು ಪಾಯಿಂಟ್ ಎರಡು ಪರ್ಸೆಂಟ್ ಸ್ಟೇಕ್ ಅನ್ನ ಬ್ಲಾಕ್ ಡೀಲ್ ಮೂಲಕ ಸೆಲ್ ಮಾಡಬಹುದು ಅಂತ. ಆಸ್ ಆಫ್ now ನೋಡಬಹುದು, sixty one percent promoter holding ಇದೆ ಕಂಪನಿಯಲ್ಲಿ. ಇದರಲ್ಲಿ ಸಾವಿರದ ನೂರ ತೊಂಬತ್ತಾರು ಕೋಟಿಯನ್ನ ರೈಸ್ ಮಾಡ್ಲಿಕ್ಕೆ three point two percent stake sale ಮಾಡಬಹುದು ಅಂತ ಸುದ್ದಿ ಇದೆ. ನೋಡೋಣ, ನಾಳೆ ಏನಾದ್ರೂ ಇದ್ರ ಬಗ್ಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತಾ ಅಂತ. ಇನ್ನು ರಿಸಲ್ಟ್ಸ್ ಕಡೆ ಬಂದ್ರೆ ಜೆ ಕುಮಾರ್ ಇನ್ಫ್ರಾ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿಯಲ್ಲಿ ಎರಡು ಕಡೆ ಅಪ್ ಆಗಿದೆ ಕಂಪನಿಯ ಸೇಲ್ಸ್. ಎಬಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ಓವರ್ ಆಲ್ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಜೆ ಕುಮಾರ್ ಇನ್ಫ್ರಾದು ಕ್ಯೂ ಫೋರ್ ಅಲ್ಲಿ. ನಂತರ ಸೋಲಾರ್ ಇಂಡಸ್ಟ್ರೀಸ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿಯಲ್ಲಿ ಎರಡು ಕಡೆ ಅಪ್ ಆಗಿದೆ. ಎಬಿಟ್ ಅಲ್ಲಿ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಕ್ವಾರ್ಟರ್ಲಿಯಲ್ಲಿ.
ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ ಆಗಿದೆ. ಓವರ್ ಆಲ್ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇದು ಡ್ಯೂರಿಂಗ್ the market result ಬಂದಿದೆ, ಹಾಗಾಗಿ ರಿಯಾಕ್ಷನ್ ಈಗಾಗಲೇ ಬಂದಿದೆ. ಅಂದ್ರೆ ಆಲ್ಮೋಸ್ಟ್ ಮೂರು ಗಂಟೆ ಮೇಲೆ ರಿಸಲ್ಟ್ ಬಂತು. ಬಟ್ ಕಂಪನಿಯ ರಿಸಲ್ಟ್ ಚೆನ್ನಾಗಿದೆ. ಬಟ್ ಇಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಗೈಡೆನ್ಸ್ ಅನ್ನ ಕೊಟ್ಟಿತ್ತು, ಎಸ್ಪೆಷಲಿ ಡಿಫೆನ್ಸ್ ರೆವಿನ್ಯೂಗೆ ಸಂಬಂಧಪಟ್ಟಂತೆ, ಅದನ್ನ ಮಿಸ್ ಮಾಡಿದೆ. ಅಂದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಏನ್ ಆರ್ಥಿಕ ವರ್ಷ ಇತ್ತು, ಇದರಲ್ಲಿ ಸಾವಿರದ ನಾನೂರಿಂದ ಸಾವಿರದ ಐನೂರು ಕೋಟಿ ಗೈಡೆನ್ಸ್ ಅನ್ನ ಕೊಟ್ಟಿತ್ತು ಡಿಫೆನ್ಸ್ ರೆವಿನ್ಯೂಗೆ. ಬಟ್ ಸಾವಿರದ ಮುನ್ನೂರ ಐವತ್ತೈದು ಕೋಟಿ ರಿಪೋರ್ಟ್ ಮಾಡಿದೆ ಕಂಪನಿ. ಅಂದ್ರೆ ಅರೌಂಡ್ ನಲವತ್ತೈದು ಕೋಟಿ ಕಡಿಮೆ ರಿಪೋರ್ಟ್ ಮಾಡಿದೆ. ಏನು ಕಂಪನಿಯ ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಅನ್ನ ಕೊಟ್ಟಿತ್ತು, ಅದಕ್ಕಿಂತ ನಲವತ್ತೈದು ಕೋಟಿ ಕಡಿಮೆ ಇದೆ. ಆ ಒಂದು ನಂಬರ್ಸ್ ಅನ್ನು ಕೂಡ ನಾವಿಲ್ಲಿ ನೋಡಬೇಕಾಗುತ್ತೆ. ಸ್ಲೈಟ್ಲಿ ಮಿಸ್ ಆಗಿದೆ management guidance, but big difference ಏನು ಆಗಿಲ್ಲ. ಸಾವಿರದ ನಾನ್ನೂರಿಂದ ಸಾವಿರದ ಐನೂರು ಕೋಟಿ ಹೇಳಿತ್ತು, ಬಟ್ ಕಂಪನಿ ರಿಪೋರ್ಟ್ ಮಾಡಿರೋದು ಸಾವಿರದ ಮುನ್ನೂರ ಐವತ್ತೈದು ಕೋಟಿ. ಈ ರೀತಿ ಸ್ವಲ್ಪ ಚೇಂಜಸ್ ಕೂಡ ಆಗಿದೆ ಸೋಲಾರ್ ಇಂಡಸ್ಟ್ರೀಸ್ ನ ನಂಬರ್ಸ್ ಅಲ್ಲಿ. ಹಾಗೆ ಸ್ಟಾಕ್ ಅಲ್ಲಿ ಬಿಗ್ ರಿಯಾಕ್ಷನ್ ಬಂದಿಲ್ಲ. ಅರೌಂಡ್ ಒಂದೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ಜೊತೆಗೆ ನಾಳೆ ಕೂಡ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇವತ್ತು ಡಿಫೆನ್ಸ್ ಶೇರ್ಗಳಲ್ಲಿ ಎಲ್ಲ ಕಡೆ ಕೂಡ ಪ್ರಾಫಿಟ್ ಬುಕಿಂಗ್ ನೋಡ್ಲಿಕ್ಕೆ ಸಿಕ್ತು. ಓವರ್ ಆಲ್ ಮಾರ್ಕೆಟ್ ಸೆಂಟಿಮೆಂಟ್ ಕೂಡ ನೆಗೆಟಿವ್ ಇತ್ತು. ನೋಡೋಣ ನಾಳೆ ಏನಾದ್ರೂ ಚೇಂಜಸ್ ಆಗುತ್ತಾ ಇಲ್ಲಿ ಅಂತ. ರಿಸಲ್ಟ್ ಅಂತೂ ಚೆನ್ನಾಗಿದೆ, ಬಟ್ ಆ ರೆವೆನ್ಯೂ ಗೈಡೆನ್ಸ್ ಮಿಸ್ ಆಗಿರೋದು ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ನಂತರ ಡಿಕ್ಸಾನ್ ಟೆಕ್ನಾಲಜೀಸ್ ನ ನಂಬರ್ಸ್ ಕೂಡ ರಿಲೀಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿ ಡೌನ್ ಇದೆ. ಇಯರ್ಲಿ ತುಂಬಾ ಚೆನ್ನಾಗಿ ಅಪ್ ಆಗಿದೆ. ನಾಲ್ಕು ಸಾವಿರದ ಆರ್ನೂರ ಐವತ್ತೆಂಟು ಕೋಟಿಯಿಂದ ಹತ್ತು ಸಾವಿರದ ಇನ್ನೂರ ತೊಂಬತ್ ಮೂರು ಕೋಟಿಗೆ ಜಂಪ್ ಆಗಿದೆ. ಬಟ್ ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡಿಕ್ಲೈನ್ ಇದೆ. ಹಾಗೆ ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಎರಡು ಕಡೆ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಎರಡು ಕಡೆ ಅಪ್ ಆಗಿದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಬಟ್ ಈ ಸಲ ಇನ್ನೂರ ಐವತ್ತು ಕೋಟಿ ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗಿದೆ. ಹಾಗಾಗಿ ಕಂಪನಿಯ ನಂಬರ್ಸ್ ಡಿಫರೆನ್ಸ್ ಆಗುತ್ತೆ. ಇನ್ ಕೇಸ್ ಆ ಇನ್ನೂರ ಐವತ್ತು ಕೋಟಿಯನ್ನ ಲೆಸ್ ಮಾಡಿದ್ರೆ ಕ್ವಾರ್ಟರ್ಲಿ ಫ್ಲಾಟ್ ಆಗುತ್ತೆ ನಂಬರ್ಸ್, ಇಯರ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗುತ್ತೆ. Over all EBIT and net profit ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಸೇಲ್ಸ್ ಅಲ್ಲಿ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಆಗಿದೆ. ನಂತರ ಎಸ್ ಆರ್ ಎಂ ಕಾಂಟ್ರಾಕ್ಟರ್ಸ್ ನ ರಿಸಲ್ಟ್ ಕೂಡ ಬಂದಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. Over all S R M contractors ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಕ್ಯೂ ಫೋರ್ ಅಲ್ಲಿ ನೋಡಬಹುದು. ನಂತರ ಹಿಂಡಾಲ್ಕೋ ಇಂಡಸ್ಟ್ರೀಸ್ ನ ನಂಬರ್ಸ್ ನೋಡಬಹುದು. ಇಲ್ಲೂ ಕೂಡ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಎಕ್ಸೆಪ್ಷನ್ ಐಟಮ್ಸ್ ಏನಂತ ದೊಡ್ಡ ನಂಬರ್ಸ್ ಇಲ್ಲ. ಓವರ್ ಆಲ್ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ, ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ ನೋಡಬಹುದು. ನಂತರ ಮ್ಯಾಕ್ಸ್ ಹೆಲ್ತ್ ಕೇರ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ ನಂಬರ್ಸ್. ಎಬಿಟ್ ಅಲ್ಲಿ ಇಂಪ್ರೂವ್ಮೆಂಟ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ಓವರ್ ಆಲ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕ್ವಾರ್ಟರ್ ಫೋರ್ ಅಲ್ಲಿ. ನಂತರ ಎಲೆಕ್ಟ್ರಾನಿಕ್ಸ್ ಮಾರ್ಟ್ ಪರ್ಫಾರ್ಮೆನ್ಸ್ ನೋಡೋದು, ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ ಕಂಪನಿಯ ಸೇಲ್ಸ್ ಅಲ್ಲಿ, ಇಯರ್ಲಿ ಅಪ್ ಆಗಿದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಫ್ಲಾಟ್ ಇದೆ, ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಈ ರೀತಿಯ ಮಿಕ್ಸ್ಡ್ ಸೆಟ್ ಆಫ್ ನಂಬರ್ಸ್ ಅನ್ನ ಎಲೆಕ್ಟ್ರಾನಿಕ್ಸ್ ಮಾರ್ಟ್ ರಿಪೋರ್ಟ್ ಮಾಡಿದೆ.
ನಂತರ ಝೈಡಸ್ ಲೈಫ್ ಸೈನ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಅಪ್ ಆಗಿದೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ exception items two twenty crores minus ಆಗಿದೆ ಈ ಸಲ. ಹಾಗಾಗಿ ಕಂಪನಿ ನಂಬರ್ಸ್ ಡೌನ್ ಕಾಣುತ್ತೆ. ಇನ್ ಕೇಸ್ ಆ ಎಕ್ಸೆಪ್ಷನ್ ಐಟಮ್ಸ್ ಅನ್ನ ಲೆಸ್ ಮಾಡಿದ್ರೆ ಖಂಡಿತ ಇಲ್ಲಿ ಒಳ್ಳೆ ನಂಬರ್ಸ್ ನೋಡ್ಲಿಕ್ಕೆ ಸಿಗುತ್ತೆ, ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ. ನಂತರ ಮ್ಯಾನ್ ಇನ್ಫ್ರಾ ಪರ್ಫಾರ್ಮೆನ್ಸ್ ನೋಡಬಹುದು. ಇಯರ್ಲಿ ಸ್ವಲ್ಪ ಡೌನ್ ಇದೆ, ಕ್ವಾರ್ಟರ್ಲಿ ಅಪ್ ಆಗಿದೆ. ಎಬಿಟ್ ಅಲ್ಲಿ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Overall revenue wise flattish numbers ಅನ್ನ ಕೊಟ್ಟರು ಕೂಡ ಎಬಿಟ್ ಅಂಡ್ ನೆಟ್ ಪ್ರಾಫಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಮ್ಯಾನ್ ಇನ್ಫ್ರಾದಲ್ಲಿ. ನಂತರ ಒನ್ ಮೊಬಿಕ್ವಿಕ್ ಪರ್ಫಾರ್ಮೆನ್ಸ್ ನೋಡೋದು. ಫ್ಲಾಟಿಶ್ ಇದೆ ರೆವೆನ್ಯೂ ವೈಸ್, ಎಬಿಟ್ ಅಲ್ಲಿ ಲಾಸ್ ಇದೆ, ಅದರಲ್ಲೂ ಲಾಸ್ ಜಾಸ್ತಿನೇ ಆಗಿದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಲಾಸ್ ಇದೆ, ಬಟ್ ಆ ಲಾಸ್ ಇನ್ನು ಜಾಸ್ತಿನೇ ಆಗಿದೆ. ಪೂರ್ ನಂಬರ್ಸ್ ಅನ್ನ ಕಂಪನಿ ರಿಪೋರ್ಟ್ ಮಾಡಿದೆ ಅಂತಾನೆ ಹೇಳ್ಬೋದು ಈ ನಂಬರ್ಸ್ ಅನ್ನ ನೋಡಿದ್ರೆ. ಸರಿ ಗೆಳೆಯರೆ, ಇನ್ನು ಹಲವಾರು ಕಂಪನಿಗಳ ನಂಬರ್ಸ್ ಅಪ್ಡೇಟ್ ಆಗಬೇಕಾಗಿದೆ. ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಅದರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಇಲ್ಲಿವರೆಗೂ ಬಂದಿರುವಂತ ನಂಬರ್ಸ್ ಅನ್ನ, ಮೇಜರ್ ಕಂಪನೀಸ್ ನಂಬರ್ಸ್ ಅನ್ನ ನಿಮ್ಮ ಮುಂದೆ ತಂದಿದ್ದೀನಿ. ನೋಡೋಣ, ಮುಂದುವರೆದು ಹೆಚ್ಚಿನ ನಂಬರ್ಸ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.